ತೊಕ್ಕೊಟ್ಟು ಪ್ರದೇಶದಲ್ಲಿ ಅಂಬೇಡ್ಕರ್ ಮೈದಾನ ಉತ್ತಮವಾದಂತಹ ಮಾಂಸದ ಅಂಗಡಿಯು ಈಗಾಗಲೇ ಆಲಿಯಬ್ಬಾಕ, ನವಾಜ್ ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದೆ. ಬಹಳ ಚಿಕ್ಕಂದಿನಿಂದ ಈ ಒಂದು ಕೆಲಸದಲ್ಲಿ ನುರಿತರಾಗಿ ಅದರ A to Z ಎಲ್ಲವನ್ನು ತಿಳ್ಕೊಂಡು ಇವತ್ತೊಂದು ಜನರಿಗೆ ಒಳ್ಳೆಯ ಒಂದು ಮಾಂಸದ ಒದಗಿಸುವ ನಿಟ್ಟಿನಲ್ಲಿ ಈ ಒಂದು ಅಂಗಡಿಯನ್ನು ತೆರೆದಿದ್ದಾರೆ. ನಾವು ಈಗಾಗಲೇ ಎಲ್ಲ ತಿಳ್ಕೊಂಡು ಬಂದ ಹಾಗೆ, ಅದು ಮಾಧ್ಯಮದಲ್ಲಿ ಆಗಿರಲಿ ಪೇಪರ್ನಲ್ಲಿ ಆಗಲಿ, ಮಾಂಸಗಳ ಕಲಬೆರಕೆ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಮ್ಮ ರಾಜಣ್ಣನವರು ಒಂದು ಮಾತು, ಎಲ್ಲರೂ ನೋಡುವ ಹಾಗೆ ಒಬ್ಬ ಮನುಷ್ಯ ಮಾಂಸ ತಿನ್ನೋದು ಬಹಳ ಅಪರೂಪ. ಆ ತಿನ್ನುವಾಗ ಒಂದು ಉತ್ತಮವಾದ ಮಾಂಸವನ್ನು ಕೊಡಬೇಕೆನ್ನುವ ಉದ್ದೇಶದಿಂದ ನಾನು ಮಾಂಸದ ವ್ಯಾಪಾರ ಮಾಡ್ತಾ ಇದ್ದೇನೆ. ಅದರಲ್ಲಿ ಏನಾದರೂ ಮೋಸ ಆದರೆ ನನ್ನ ಮನೆಯವರಿಗೆ ಆ ಮೋಸ ತಲುಪ್ತದೆ ಹೊರತು ಜನರಿಗೆ ತೊಂದರೆ ಬರದ ಹಾಗೆ ಆ ಪರಮಾತ್ಮನು ನನ್ನಲ್ಲಿ ಕಾಪಾಡಬೇಕಂತ ಅವರ ಮಾತು. ನನ್ನ ಅಕ್ಕಪಕ್ಕದಲ್ಲಿ ನವಾಜ್ ಮತ್ತು ಇವರಿದ್ದಾರೆ, ಆಲಿಯಬ್ಬಾಕ ಇದ್ದಾರೆ. ನನ್ನ ಲೆಕ್ಕದಲ್ಲಿ ನವಾಜನ ತಂದೆ, ನಾನು ಚಿಕ್ಕದಿರುವಾಗ ಇಲ್ಲಿ ಪುತ್ತುಬಾವ, ಮಟನ್ ಪುತ್ತುಬಾವ ಅಂದರೆ ಬಹಳ ಉತ್ತಮ ಹೆಸರಿದ್ದವರು, ಒಂದು ಉತ್ತಮ ಸೇವೆಯನ್ನು ಸಲ್ಲಿಸಿದವರು. ಅವರ ಮಗ ಈಗ ಆ ವ್ಯಾಪಾರವನ್ನು ನಡೆಸ್ತಾ ಇದ್ದಾನೆ. ಕೋಳಿ ವ್ಯಾಪಾರದಲ್ಲಿ ನಮ್ಮ ಆಲಿಯಬ್ಬಾಕನವರು, ಅವರು ಸಾಮಾಜಿಕವಾಗಿ ಬಹಳಷ್ಟು ಎಲ್ಲರ ಒಟ್ಟಿಗೆ ಬೆರೆತುಕೊಂಡು ಎಲ್ಲರನ್ನು ಮುಂದೆ ತರುವಂತಹ ವ್ಯವಸ್ಥೆಯಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಅವರ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ರಾಜಣ್ಣನವರು ಇವತ್ತು ಈ ವ್ಯಾಪಾರವನ್ನು ಪ್ರಾರಂಭಿಸಿದ್ದಾರೆ. ಈ ವ್ಯಾಪಾರವು ಗ್ರಾಹಕರಿಗೆ ಉತ್ತಮವಾದ ಸೇವೆ ಒದಗಲಿ, ಪರಮಾತ್ಮನು ಅವರಿಗೆ ಇನ್ನಷ್ಟು ಇಂಥ ಸಂಸ್ಥೆಗಳನ್ನು ತೆರೆಯಲಿಕ್ಕೆ ಶಕ್ತಿಯನ್ನು ಕೊಡಲಿ ಅಂತ ತಾಯಿ ಭಗವತಿಯಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಬಂದಂತಹ ನಮ್ಮ ತೊಕ್ಕೋಟು ಹೊಳೆಪೇಟೆಯಲ್ಲಿ ನಡೆದಂಥ ಮಟನ್ ಸ್ಟಾಲ್, ರಾಜ ಮಟನ್ ಸ್ಟಾಲ್ ಒಂದು ಇವತ್ತು ಶುಭಾರಂಭಗೊಂಡಿದೆ. ಅದಕ್ಕೆ ಬಂದಂತಹ ನಮ್ಮ ಚಂದ್ರ ಉಳ್ಳಾಲ್ ಹಾಗೂ ಅಲಿಯಬ್ಬ ಹಾಗೂ ಮಟನ್ ನವಾಜ್ ಇವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆಯೇ ಬಂದಂತಹ ಎಲ್ಲ ನಮ್ಮ ಬಂಧು ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆಯೇ ನಮ್ಮ ಅವರ ಎಲ್ಲ ಸಹೋದ್ಯೋಗಿ ಮಿತ್ರಗಳಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ಕುಟುಂಬದವರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ಬಂದಂತಹ ಎಲ್ಲ ಮೀಡಿಯಾದವರು, ಮಾಧ್ಯಮ ವರ್ಗದವರು ಹಾಗೂ ಪೊಸಕುರಲು ಹಾಗೂ ಹಬ್ಬಕ್ಕ TV ಇವರಿಗೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸ್ತಿದ್ದೇವೆ. ಹಾಗೆಯೇ ಇನ್ನು ಬಂದಂಥ ಎಲ್ಲ ಸರ್ವ ಸದಸ್ಯರಿಗೆ, ಎಲ್ಲ ಸರ್ವ ಜನಗಳಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ.
ಉಳ್ಳಾಲದ ಜನತೆಗೆ, ತೊಕ್ಕೋಟು ಪರಿಸರದ ನಮ್ಮ ಸಮಸ್ತ ಜನಸಾಮಾನ್ಯರಿಗೆ ಈ ದಿನ ನಮ್ಮ ತೊಕ್ಕೋಟು ಒಳಪೇಟೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮೈದಾನದ ಮುಂಭಾಗದಲ್ಲಿ ಹೊಸತಾಗಿ ನಮ್ಮ ರಾಜ ಅಂದರೆ ಮಟನ್ ರಾಜ ಅಂತಲೇ ಖ್ಯಾತಿ ಪಡೆದು ನಮ್ಮ ಹಿರಿಯ ಪುತ್ತುಬವರು ನಮ್ಮ ತೊಕ್ಕೋಟಿನಲ್ಲಿ ಹೆಸರುವಾಸಿಯಾಗಿ, ಇಲ್ಲಿ ಹೆಸರುವಾಸಿಯಾಗಿ ನಮ್ಮ ಯಶಸ್ವಿಯಾಗಿ ಈ ಮಟನ್ ವ್ಯಾಪಾರದಲ್ಲಿ ತೊಡಗಿಸಿಕೊಂಡು ಈ ದಿನ ಅವರ ಶಿಷ್ಯರು ಆದ ರಾಜಣ್ಣವರವರು ತುಂಬ ಹೆಸರು ಗಳಿಸಿದ್ದಾರೆ.
ಮತ್ತು ಅವರ ಸವಿನೆನಪು ಕೂಡ ಈ ದಿನ ನಾನು ಪುತ್ತುಭವನವರ ಸವಿನೆನಪನ್ನು ನಾನು ತೆಗಿತಿದ್ದೇನೆ. ಅವರ ಪುತ್ರರು ಇಲ್ಲಿ ನಮ್ಮ ಈ ಇದರಲ್ಲಿ ವೇದಿಕೆಯಲ್ಲಿ ಹಾಜರಿದ್ದಾರೆ. ನಾನು ಅರಸುದಿಷ್ಟೇ, ನಮ್ಮ ಉಳ್ಳಾಲ ತೊಕ್ಕೋಟು ಪರಿಸರದವರಿಗೆ ನಮ್ಮ ಮಟನ್ ರಾಜರ ಈ ಉದ್ಯಮಕ್ಕೆ ಎಲ್ಲರೂ ಆಶೀರ್ವಾದಿಸಿ ಸಪೋರ್ಟ್ ಮಾಡಿ ಇನ್ನೂ ನಮ್ಮ ಇಲ್ಲಿ ಉದ್ಯಮಗಳು ಬೆಳೆಯಲಿ. ಅವರಿಗೆ ದೇವರು ಒಳ್ಳೆಯ ಆಯುರ ಆರೋಗ್ಯ ಆಯುಷ್ಯ ಭಾಗ್ಯ ನೀಡಿ ಅವರ ಈ ವೃದ್ಧಿಯಾಗಲಿ. ಈ ಅವರ ಏನು ಅವರು ಮನಸ್ಸಿನಲ್ಲಿ ನೆನೆಸಿದಾರ ಅವರ ಎಲ್ಲ ಕನಸು ನನಸಾಗಲಿ ಅಂತ ನಾನು ಈ ದಿನ ಶುಭ ಹಾರೈಸ್ತೇನೆ. ಜೈ ಹಿಂದ್.
ಗ್ರಾಮದ ದೇವರ ಅಂಚಿನ ಸ್ವಾಮಿ ಸೋಮನಾಥ ದೇವರೆಂದು ಮುದಿದು ಆ ವಿಘ್ನೇಶ್ವರನ ವಂದನೆ ಮಂತೊಂದು ಅಂಚನೆ ಈ ಉಳ್ಳಾಲ ಗ್ರಾಮಡು ಒಂಜಿ ಬಾ ಮಸ್ತ್ ಬಂಗೋಡು ಎಂಕ್ಲೆನ ರಾಜೇ ಪನ್ಪುನ ಎಲ್ಲ ಹುಡುಗೆ ಕಷ್ಟಾರ್ದು ಇನಿ ಮುಟ್ಟ ಇನಿ ಈ ಸ್ಥಿತಿಗೆ ಬರೆಯರ ಕಾರಣ ಏನ ಪಾತರ ಆ ಗುಣತ ರೀತಿ ಜನಕ್ಲೆನ ವಂದನೆ ಮಲ್ತೊಂದು ಇಡೀ ಸಮಾಜದ ಜನಕ್ಲೆನ ಒಂಜಪ್ಪೆ ಜೋಕ್ಲೆಲಕ ನಡಪೊಂದು ಅಂಚೆನೆ ಆಯನ ಬೊಡೆದಿ ಕೈಪತ್ತಿನ ಪತ್ತ ಪೊಣ್ಣುಲ ಎಡ್ಡೆ ಬಂಗದ ಪೊಣ್ಣು ಅಂಚೆನೆ ಗುಣ ಮಾತೆರ್ಲ ಬೋಡಲಿಗ್ ಅಂಚೆನೆ ಇನಿ ಆ ಎಲ್ಲ ಮಟ್ಟ ಸ್ಟಾರ್ಟ್ ಮಾಡ್ತಾಡಲ್ಲ ಇನಿ ನಾನಾ ವಿಧೋಟು ಮಸ್ತ್ ರೀತಿಯ ಶಾಪ್ ಮಲ್ತೊಂದು ಆ ಜನಕ್ಲೆನ ಪ್ರೀತಿದೆ ತೊಂದು ನನಾತ ದೇವೆರ ಈಗ ಆಯುಷ ಆರೋಗ್ಯನು ಕೊರ್ದು ಉನ್ನತ ಒಂಜಿ ಧನ ಕನಕ ಸೌಭಾಗ್ಯನು ಕೊರ್ದು ಸದಾ ಕಾಪೋಡು ಇಂಕ್ಲೆನ ಮಾತೆರ್ನ ಹಿರಿಯಕ್ಲೆನ ಪ್ರೀತಿಪೂರ್ವಕ ಆಶೀರ್ವಾದನ ಕೊರೊಂದು ಯಾನ್ ಎನ್ನ ಪಾತ್ರಗೂ ಚುಕ್ಕೆದಿ ಒಂದುಳ್ಳೆ.
ಸತ್ತಾಗಿ ಉದ್ಘಾಟನೆ ಆಗಿದೆ. ಈ ಮಟನ್ ಸ್ಟಾಲಿಗೆ ದೇವರು ಒಳ್ಳೆಯ ಶುಭಾಶಯ ಕೊಟ್ಟು ಒಳ್ಳೆಯ ವ್ಯಾಪಾರ ಆಗಿ ಈ ರಾಜ ತುಂಬ ವರ್ಷದಿಂದ ನನ್ನೊಟ್ಟಿಗೆ ಇಡೀ ಕುಟುಂಬ ನಮ್ಮೊಟ್ಟಿಗೆ ಇದ್ದವರು. ಇದರಿಂದ ಇವರ ಈ ಮಟನ್ ಸ್ಟಾಲ್ ವ್ಯಾಪಾರ ಯಶಸ್ವಿ ಆಗಲಿ, ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ನಂಬುನ ಮಾತಾ ದೈವದೇವರನ್ನು ಮನಸ್ಸು ಸ್ಮರಣೆ ಮಂತೊಂದು ಭಾರಿ ಒಂಜಿ ಎಡ್ಡೆ ಕೆಲಸಗ್ ನಮ್ಮ ಮಾತೇನಲ್ಲ ಆತ್ಮೀಯರು ಬೇತೆ ಬೇತೆ ಸಾಮಾಜಿಕವಾದ ಧಾರ್ಮಿಕವಾದಲ ಮಾತಾ ರೀತಿಯ ಸಹಕಾರ ಕೊರ್ಪುಣರು ನಮ್ಮ ರಾಜನ್ನೇ ರಾಜನ ಮಟನ್ ಸ್ಟಾಲ್ ಇನಿ ಬಾರಿ ಮಲ್ಲ ಮಟ್ಟಡು ಎಂಕ್ ಬಾಳ ಖುಷಿ ಅಂಡ್. ನಾನು ಉಲಾಯಿ ಬದ್ನಾಗ ಎಲ್ಲಿ ಒಂಜಿ ತೋಜು, ನಾನು ಉಲಾಯಿ ಮತ್ತು ಪೋನಾಗ ಭಾರಿ ಶೋಕದ ವ್ಯವಸ್ಥೆ ಮಲ್ತದು. ಈ ಭಾಗದ ಜನಕ್ಲೆಗ್ ಒಂಜಿ ಎಡ್ಡೆ ತಾಜಾ ಮಟನ್ ಪಂಡ ಎಡ್ಡೆ ಕ್ವಾಲಿಟಿ ಇತ್ತಿನ ಅಂಚಿನ ಇತ್ತೆ ಒವ್ವೇ ರೀತಿದ ಅಂದು ಇಜ್ಜಂದೇನೆ ಆರೆ ಸ್ವತಃ ಒಂಜಿ ದನಿಯೇ ಸ್ವತಃ ಉತ್ತದು ಐನ್ ಮನ್ಪುನಂಚಿನ ಕೆಲಸ ತೂನಗ ಭಾಳ ಖುಷಿ ಆಪುಂಡು. ನಮಕಿನಿ ಬನ್ನೂರು ಮಟನ್ ಪುದರ್ಕೆಂದ ನಮ್ಮ ಬನ್ನೂರು ಮಟನ್ ಮಂಡ ಭಾರಿ ರುಚಿಕರವೈನ ಭಾರಿ ಪೌಷ್ಟಿಕಾಂಶ ಇತ್ತಿನಂಚಿನ ಒಂಜಿ ಅವು ಒಂಜಿ ಮಾಂಸದ ವ್ಯವಸ್ಥೆ ಆಯ್ತು. ಒಟ್ಟಿಗೆ ಊರ್ದ ಏಡುದ ಕುರಿತ ಮಾತ ಮಾಂಸ ಆ ರಡ್ಡು ಏಡುಲ ಕುರಿತ ಎಡ್ಡೆ ಒಂಜಿ ಪ್ಯೂರಿಟಿ ಇತ್ತಿನಂಚಿನ ಮಾಸನ ನಮಕ್ ಜನಕ್ಲೆಗೆ ಮುಟ್ಟವನಂಚಿನ ಕೆಲಸನ ಮಲ್ಪೊಡು ಪಂಪಣ ನೆಲಟು ಇನಿ ರಾಜನ್ನೇ ಭಾರಿ ಒಂಜಿ ಸಾಹಸ ಮಂತದ್ದು. ಯಾನ್ ಮನ್ಪುಂಡಿದ್ದು ಮಲ್ಲ ಸಾಹಸ ರೀ. ಇನಿ ಆರೇ ಸ್ವತಃ ಇತ್ತದು ಅಕ್ನಾರ್ನ ಜವಣಿನ ಮತ್ತ ಮಂತದ್ದು ಭಾರಿ ಸೋಕದ ಒಂಜಿ ಮಟನ್ ಸ್ಟಾಲ್ನ ಸ್ಥಾಪನೆ ಮಂತೇರು. ಯಾನ್ ಈತೇ ದೇವರ ಪ್ರಾರ್ಥನೆ ಮನ್ಪು ಇದು ಭಾರಿ ಎಡ್ಡೆ ಅಭಿವೃದ್ಧಿ ಆದ ಈ ಭಾಗದ ಜನಕುಲು ಮಾತ ನಮ್ಮ ಸಮಸ್ತ ಜನಕುಲು ಬತ್ತದು ಮುಲ್ಪಡ್ದು ಮಟನ್ ಪ್ರಿಯರು ಮಟನ್ ಖರೀದಿಸವನಂಚಿನ ಆತನ ಏಡ್ದ ಕುರಿತ ಮಾಸನ ದೆತ್ತನಂಚಿನ ಕೆಲಸ ಕಾರ್ಯನ ಮಾತೆಲ್ಲ ಮನ್ಪುಗ ಅರ್ನ ಈ ಒಂಜಿ ಉದ್ದಿಮೆ ನನಾತು ಎಡ್ಡೆ ಅವಡು ದಾಯಪಂಡ ಎಡ್ಡೆ ಅಂತಿನ ಜನಕ್ಲೆಗೆ ಯಾಪಲ್ ಎಡ್ಡೆ ನಿತಿ ಕೊಡು. ದಾಯಪಂಡ ಆರಿನಿ ಕೇವಲ ವ್ಯಾಪಾರದ ದೃಷ್ಟಿಡ್ ತೂಪುಜೇರು ಆ ರೈತ ಒಟ್ಟು ಜನಕ್ಲೆಗೆ ಒಂಜಿ ಎಡ್ಡೆ ರೀತಿಡ್ ಅವು ತಿಕ್ಕೊಡು ಪನ್ಪಿನ ರೀತಿಡ್ ಆರ್ ಕೆಲಸ ಮಂತುದುಲ್ಲೆರ್. ಅವತ್ತಿನ ಸಮಾಜಗಳ ಮಸ್ತ್ ಕೊಡುಗೆ ಕೊರ್ಪಿನಾರು. ಅಂಚೆ ಖಂಡಿತವಾದ್ಲಾರಿಗೆ ದೇವರದೇ ಉಂಡು. ತುಂಬ ದಿನಟ್ಟು ಈ ಒಂಜಿ ಉದ್ದಿಮೆ ಯಶಸ್ವಿಯಾದ ಬರಡು ಪಂಡದು ಯಾನ ನಮ್ಮನಂಚಿನ ಮಾತ ದೇವರ ಪ್ರಾರ್ಥನೆ ಅನ್ಪೆ ಕುಡರ ಅರಿಗೆ ಶುಭಾಶಯ ಕುರಂದು ರಾಜನ್ನೇ ಭಾರಿ ಅರ್ನ ಗುಣನಾಡತಲಂಚೇನೆ ತೆಲ್ತು ತೆಲ್ತದು ಜನಕ್ಲೆಗೆ ಯಾಪಲ ಬೋಡ್ತೀನಿ ಪ್ರೀತಿ ವಿಶ್ವಾಸ ಅಂದು ಮಾತ ಜನಕ್ಲೆಗೆ ಬೋಡ್ತೀನಿ. ಬತ್ತಿನ ಗ್ರಾಹಕರನ್ನು ನಮ್ಮ ನಗುಮುಖದ ಸೇವೆ ಅಂತ ಪನ್ಪ ಆ ರೀತಿಯ ಸೇವೆ ಕೊರನ ಸೇವೆ ಲಡ್ಡೆ ಹಾಪುಂಡು. ರಾಜ್ಯನ್ನೇ ಆ ರೀತಿಯ ಕೆಲಸ ಸ್ವತಃ ಆರೇ ಒಂದೊಂದು ಕೆಲಸ ಮನ್ಪುವೆರ್. ಅಂಚೆ ಏನಾದ್ರು ಮಾತಿರಲ್ಲ ಬತ್ತದು ಮೇರೆಗ್ ಮೇರ್ನ ಈ ಒಂಜಿ ಮಟನ್ ಸ್ಟಾಲ್ ಬಚ್ಚದ ಕುರಿತ ಏಡುದ ಮಾಸನ ಖರೀದಿ ಮನ್ಪುನ ಮೂಲಕ ಅರ್ನ ವ್ಯಾಪಾರವನ್ನು ಯಶಸ್ವಿ ಮಂತು ಕೊರಡು ಬಂಡದು ಯಾನು ಸಾರ್ವಜನಿಕ ಬಂಧುಗಳ ವಿನಂತಿ ಮನ್ಪು.
ಹಲವು ವರ್ಷಗಳಿಂದ ಮಟನ್ ವ್ಯಾಪಾರ ಮಾಡ್ತಿರುವಂಥ ರಾಜರವರು ಇವತ್ತು ತನ್ನ ಸ್ವಂತಿಕೆಯನ್ನು ಇಟ್ಟುಕೊಂಡು ಇವತ್ತೊಂದು ಮಟನ್ ಸ್ಟಾಲನ್ನು ಓಪನ್ ಮಾಡಿದ್ದಾರೆ. ಈ ಮಟನ್ ಸ್ಟಾಲ್ ಇನ್ನಷ್ಟು ಬೆಳಗಲಿ ಎಂದು ನಾವು ನಮ್ಮ ಸಂಸ್ಥೆಯಾದ ABC Thokkottu ವತಿಯಿಂದ ಅವರಿಗೆ ಶುಭ ಹಾರೈಸ್ತಿದ್ದೇವೆ. ನಮ್ಮೆಲ್ಲರ ಸಹಕಾರ ಇವರಿಗೆ ಇನ್ನು ಮುಂದೆ ಹೀಗೇ ಇರಲಿ ಎಂದು ನಾವು ಬಯಸ್ತಿದ್ದೇವೆ.
ಇನಿ ರಾಜ ಮಟನ್ ಸ್ಟಾಲ್ ತೊಕ್ಕೊಟ್ಟು ಒಲಪೇಟೆ ಹಿಡ್ದು ಓಪನಿಂಗ್ ಆತನು. ಸಾಧಾರಣ 30-35 ವರ್ಷದಿಂಚ ಜನಕ್ಲೆಗ್ ಒಂಜಿ ಎಡ್ಡೆ ರೀತಿದ ತಾಜಾ ಮಾಂಸನ ಕೊರೊಂದುಲ್ಲೇರು. ಅರ್ನ ನೂತನ ಅಂಗಡಿ ಒಂದು ತೊಕ್ಕೊಟ್ಟು ಒಲಪೇಟೆ ಓಪನಿಂಗ್ ಆತನು. ಅಂಚಾದ ಅರ್ನ ಅಂಗಡಿಗೆ ಎಂಕಲ್ ಕೆರಬೇಲ್ ಗುಡ್ಡದ ಜವನೇರು ಶುಭ ಹಾರೈಸರೆ ಬೈದ. ಮಾತೇರ್ಲ ಈ ಅಂಗಡಿಗೆ ಬತ್ತದ ಎಡ್ಡೆ ರೀತಿದ ಮಾಂಸ, ಒವೇ ರೀತಿದ ಕಲಬೆರಕೆ ಹೆಜ್ಜಿ ತಾಜಾ ಮಟನ್ ಮಾಂಸಗ್ ರಾಜಾ ಮಟನ್ ಸ್ಟಾಲ್ಗೆ ಮಾತೇರ್ಲ ಭೇಟಿ ಕೊರ್ಲೆ ಎಂದು ಕೇನುವ.
ಮಟನ್ ರಾಜೆಂದು ಪ್ರಸಿದ್ಧಿ ಪಡೆಯಿನಂಚಿನ ತೊಕ್ಕೊಟ್ಟದ ಈ ಭಾಗಡು ಒಂಜಿ ಮಟನ್ ಒಂಜಿ ಸ್ಟಾಲ್ ಅಗತ್ಯತೆ ಇತ್ತಂಡು. ಅಂಚಾದ್ ಇನಿ ರಾಜೇರು ಭಾರಿ ಕಷ್ಟೋಡು ಮಿತ್ತು ಬೈದನಾರು. ಇನಿ ಒಂಜಿ ಸ್ವಂತ ಒಂಜಿ ಮಟನ್ ಸ್ಟಾಲ್ ಮಂತದು ಇನಿ ಜನಕುಲೆಗ್ ಪ್ರಯೋಜನ ಆಪಿನ ರೀತಿಡ್, ಪ್ರಯೋಜನ ಆವಡು ಪನ್ಪಿನ ರೀತಿಡ್ ಒಂಜಿ ಒಂಜಿ ಶಾಪನ್ನು ಓಪನ್ ಮಂತೇರು. ಅಂಚಾದ್ ಮಾತ ಸಮಾಜದ ಮಾತ ಬಂದುಲ್ಲ ಬಂದು ಆರು ಭಾರಿ ಪ್ರಾಮಾಣಿಕ ವ್ಯಕ್ತಿ. ಅಂಚಾದ ಮಾತೆರ್ಲ ಬತ್ತದ ಅರೆಗೆ ಆರ್ನ ಆ ಪ್ರಾಮಾಣಿಕತೆಗೆ ಬತ್ತದ ಶುದ್ಧವಾಯಿನ ಒವೇ ರೀತಿದ ಕೆಲವು ತಿಕ್ಕಟ್ ನಂಗೆ ಮಟನ್ ತಿನ್ನಿರ ಪೋಡಿಗೆ ದಾಯಪಂಡ ಬೇತೆ ಬೇತೆ ರೀತಿ ನಮ್ಮ ತೂಪ ಮಿಕ್ಸ್ ಮಂತು ಕೊರ್ಪುನ ಅಂಚಿನ. ಇನ್ನು ಎಲ್ಲೆಲ್ಲ ಕಂಜಿನ ಪಾರ್ದು ಕೊರ್ಪೇರಿ, ಮಿಕ್ಸ್ ಮಂತು ಕೊರ್ಪೇರಿ, ಬೆತ್ತದ ಮಾಸ ಪಾರ್ದು ಕೊರ್ಪೇರಿ. ನಮ್ಮ ಮುರಡಿ ಮುರಡಿ ಬ್ಯಾಂಗ್ಳೂರು ಉಡ್ತೀಯ ಒಂತ ಒಂಜಿ ರಾಜಸ್ಥಾನಕ್ಕಂಥದ್ದು ಮಟನ್ ಮಿಕ್ಸ್ ಮಂತು ಕೊರ್ಪೇರಿ. ಅಂಚಾದ್ ನಂಗೆ ಮಟನ್ ತಿನ್ನೋಡು ಇತ್ತಂದ ನಮ್ಮ ಏರ್ನಲ ಒಂಜಿ ಮಟನ್ದ ಅಂಗಡಿ ತಂದಂಡ ನಂಗೆ ಒಂಜಿ ಧೈರ್ಯ ತಿನ್ನಿಯರು. ಅಂಚಾದ್ ನೀ ರಾಜರು ಮಸ್ತ್ ಸಮಯದಿಂಚ ಬೇರೆ ಮಂತೊಂದು ಇತ್ತಂಡಲ ಇನ್ನು ಒಂಜಿ ಮಲ್ಲ ಮಟ್ಟದ ಒಂಜಿ ಬೇರೋಗಾರ ಕೈಪಡ್ದೆ ಸಮಾಜದ ಮಾತ ಬಂಧುಲ್ಲಾರಿಗೆ ಪೂರ್ಣ ಪ್ರಮಾಣದ ಸಹಕಾರ ಕೊರಡು ಪಂಡದು ಯಾನಿಗೆಲ್ಲ ಮಾತೆಲ್ಲ ವಿನಂತಿ ಬಂತ.
ನಮ್ಮ ಉಳ್ಳಾಲ ತೊಕ್ಕೊಟ್ಟಿನ ಪ್ರತಿಷ್ಠಿತ ಒಂದು ನಗರದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಈ ಒಂದು ಮಾಂಸದ ವ್ಯಾಪಾರವನ್ನು ಮಾಡುತ್ತಿರುವಂಥ ನನ್ನ ಆತ್ಮೀಯ ಮಿತ್ರರಾದ ಸನ್ಮಾನ್ಯ ಮಟನ್ ರಾಜ ಅಂತಲೇ ಹೆಸರುವಾಸಿಯಾಗಿರುವಂಥ ಅವರು ಇತ್ತೀಚೆಗೆ ಇವತ್ತು ಒಂದು ಹೊಸ ನೂತನವಾದ ಒಂದು ಅಂಗಡಿಯನ್ನು, ಇದಕ್ಕೆ ಸಂಬಂಧಪಟ್ಟ ಮಾಂಸದ ಅಂಗಡಿಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಈ ಭಾಗದಲ್ಲಿ ನಮ್ಮ ಎಲ್ಲ ಜನಸಾಮಾನ್ಯರಿಗೆ ಅತ್ಯಂತ ಒಳ್ಳೆಯ ರೀತಿಯ ಒಂದು ಮಟನನ್ನು ಕೊಡುವ ಮುಖಾಂತರ ಅತ್ಯಂತ ಒಳ್ಳೆಯ ರೀತಿಯ ಸಂಬಂಧಗಳನ್ನು ಕೂಡ ಬೆಳೆಸುವ ರೀತಿಯಲ್ಲಿ ಈ ಭಾಗದಲ್ಲಿ ಮಟನ್ ರಾಜರು ನಮ್ಮ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಇವರ ವ್ಯವಹಾರವು ಅತ್ಯಂತ ಯಶಸ್ವಿಯಾಗಿ ನಡೆಯಲಿ, ಇವರಿಂದಾಗಿ ಜನರಿಗೆ ಉಪಕಾರ ಆಗಲಿ ಮತ್ತು ಒಳ್ಳೆಯ ರುಚಿಯಾದ ಮಟನನ್ನು ಎಲ್ಲರಿಗೆ ಕೊಡುವಂಥ ಸೌಭಾಗ್ಯವನ್ನು ದೇವರು ಅವರಿಗೆ ಕರುಣಿಸಲಿ. ಒಳ್ಳೆಯ ವ್ಯಾಪಾರ ಆಗಲಿ. ಇನ್ನೊಂದು 4 ಕಡೆ ಈ ರೀತಿಯ ವ್ಯಾಪಾರ ಮಾಡಲಿಕ್ಕೆ ಜನರೇ ಪ್ರೇರಣೆ ಕೊಡುವ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವಂಥ ಆಗಲಿ. ಜನರ ಪೂರ್ತಿ ಸಹಕಾರ ಮಟನ್ ರಾಜರಿಗೆ ಸಿಗಲಿ. ನಾನು ವೈಯಕ್ತಿಕವಾಗಿ ಇವತ್ತು ಈ ಒಂದು ಅವರ ಈ ವ್ಯಾಪಾರ ಕೇಂದ್ರಕ್ಕೆ ಬಂದು ಅವರಿಗೆ ಅತ್ಯಂತ ಹೃದಯಪೂರ್ವಕ ಅವರಿಗೆ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ಭಾಗದಲ್ಲಿ ಹಲವಾರು ವರ್ಷಗಳಿಂದ ಆಡು ಕುರಿ ಎಂದು ಉದ್ಯಮ ಮಾಡುತ್ತಿದ್ದಂಥ ಮಟನ್ ರಾಜರವರ ಒಂದು ಹೊಸ ಹೊಸ ಉದ್ಯಮ ಇವತ್ತು ಉದ್ಘಾಟನೆಗೊಂಡಿದೆ. ಬಹುಶಃ ಈ ಒಂದು ಉಳ್ಳಾಲದ ಹಾಗೂ ಎಲ್ಲ ಈ ಒಂದು ಭಾಗದ ಎಲ್ಲ ಜನರ ಒಂದು ತಾಜಾ ಮಾಂಸಕ್ಕಾಗಿ ಮಟನ್ ರಾಜರವರು ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇವತ್ತೊಂದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಎಲ್ಲರೂ ಹಿಂದೂ ಬಾಂಧವರು ಈ ಒಂದು ಇದರ ಮಟನ್ ಹಾಗೂ ಬೇರೆ ಬೇರೆ ಥರದ ಕುರಿ, ಆಡು ಮಾಂಸವನ್ನು ಖರೀದಿಸಿ ಅವರ ಉದ್ಯಮಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಇಂದು ಉದ್ಘಾಟನೆಗೊಂಡಂಥ ಈ ಒಂದು ಮಟನ್ ರಾಜರ ಉದ್ಯಮ ಯಶಸ್ವಿಯಾಗಲಿ ಎಂದು ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ಈ ತೊಕ್ಕೊಟ್ಟುಡು ಮಟನ್ ರಾಜ ಪನ್ಪುನಾರ್ ಒಂಜಿ ಎಡ್ಡೆ ಶುಭಗಳಿಗೆಡು ಒಂಜಿ ಮಟನ್ ಅಂಗಡಿ ಇನಿ ಶುಭಾರಂಭ ಆರ್ತಂಡು. ಇಡೀ ಹಿಂದೂ ಸಮಾಜ, ಇಡೀ ಮಾತೆರ್ಲ ಹಿಂದೂ ಬಾಂಧವರು ಈ ಮಟನ್ ರಾಜ ಪನ್ಪುನಾರ್ನ ಅಂಗಡಿಗೆ ಬತ್ತದು ಮಟನನ್ನು ಕಾದರಿಸೋಡು. ಅವತ್ತಂದೆ ಅರೆಗೆ ಪೂರ್ತಿ ಅದು ಇಡೀ ಹಿಂದೂ ಸಮಾಜ ಅರೆಗೆ ಬೆಂಬಲನು ಕೊರಡು ಪನ್ಪುನ ದೃಷ್ಟಿಡು ಇನ್ನು ಎಂಕ್ಲು ಇಡೀ ಈ ತೊಕ್ಕೊಟ್ಟು ಆದಪ್ಪು, ಇಡೀ ಎಂಗ್ಲ ಮಂಗಳೂರು ಜಿಲ್ಲೆ ಆದಪ್ಪು, ಇಡೀ ಗ್ರಾಮಾಂತರ ನಗರ ಆದಪ್ಪು, ಪ್ರತಿಯೊರಿಲ ಈ ಮಟನ್ ಸ್ಟಾಲ್ದ ಬತ್ತದು ಮಟನ್ ತಿಂದು ಬಂದು ಎಂಕಲ ವಿನಂತಿ ಮಂತೊಂದಿಲ್ಲ. ಒಂಜಿ ಎಡ್ಡೆ ಸಂತೋಷದ ವಿಷಯ ದೇಗಂದಕ್ಕೆ ಏನಂಡ ಇಡೀ ಪ್ರತಿಯೊಂಜಿ ಇನಿ ಅಂಗಡಿ ಅಥವಾ ಮೀನ್ದಾದಪ್ಪು, ಕೋರಿದ ಅಂಗಡಿ ಆದಪ್ಪು, ಇಡೀ ಹಿಂದೂ ಸಮಾಜ ಇನಿ ಭಾರಿ ರೀತಿಯ ಮಾತಗೋಡಿಲ್ಲ ಇನಿ ವ್ಯಾಪಾರ ಮನ್ಪೆರ ಪಿದಾರ್ದೇರು. ಭಾರಿ ಸಂತೋಷ ಒಂದುಂಡು. ಇಡೀ ಇಡೀ ದೇಶ, ಇನಿ ಇಡೀ ಸಮಾಜ ಇನಿ ಭಾರಿ ಹಿಂದೂ ರಾಷ್ಟ್ರ ಅವಡು ಪನ್ಪುನ ನಿರ್ಧಾರನು ಇನಿ ಹಿಂದೂ ಸಮಾಜ ಇನಿ ವ್ಯಾಪಾರ ಪೂರೈಕ್ಲ ಕೈಬಾರ್ದು. ಅಂಚಾದು ಮಾತೇರನಕ್ಕೆ ಸಂಪೂರ್ಣವಾದ ಬೆಂಬಲ ಕೊರಡು. ಒವೇ ರೀತಿದ ಯಾನ್ಲ ಒಂಜಿ ಗುರುಪುರ ಆ ಭಾಗಡುಪುನು ಆಂಡ ಇನಿ ಒಂಜಿ 2-3 ವರ್ಷ ಒಂಚಿ ಉಲ್ಲಾಲ ಭಾಗ ಬತ್ತದು ಮುಲ್ಪರ್ದೆ ರಾಜನ್ನಲ್ಪರ್ದೆ ಮಟನ್ ಪತೊಂದು ಬಂದಿಲ್ಲ. ಇನಿ ಮಟನ್ ಕೊನೈನೆ ದೃಷ್ಟಿಡು ಇನಿ ಇಲ್ಲದಕ್ಕಲ ಪನ್ಪೇರು ಎಡ್ಡೆ ರೀತಿದ ಮಟನ್. ಅಂಚಾದು ಪೋಯಿನ ವಾರಡ್ಲ ಸ್ವತಂತ್ರ ದಿನ ತಾನಿಯೇ ಮುಲ್ತುರ್ದೆ ಮಟನ್ ಸಾಧಾರಣ ಪತೊಂದು ಬೋತೆ. ಎನ್ನ ಒವೇ ಒಂಜಿ ಇಲ್ಲದ ಫಂಕ್ಷನ್ ಆದಪ್ಪು, ಎನ್ನ ಮದುಮೆಗೆ ಆದಪ್ಪು, ಮುಲ್ತುರ್ದೆ ಯಾನ್ ಮಟನ್ ಆ ಕ್ಯಾಟ್ರಿಂಗ್ ದಕ್ಲಿಗೆ ಎನ್ನ ಅಂಗಡಿ ಪುನಃ ಎಂಕಲನೆ ಒಂಜಿ ಒಂಜಿ ಅಭಿಮಾನದ ಒಂಜಿ ವ್ಯಕ್ತಿ ಹತ್ರ ಅಂಗಡಿ ಇರ್ದು ಮಟನ್ ಗೊಂತ ಆಲೆ ಕೊಡು ಎಲ್ಲಂಜಿದ. ಇನಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆದಿಪ್ಪ ಆದಪ್ಪು ಐತ ಮನದಾನಿ ಹಿಂದುಲ್ನ ಪರ್ಬ ದಾದೇಸಿ ಐಕ್ ಬೋಡಾದ ಪ್ರತಿಯೊರ್ನ ಹಿಂದುಲ್ಲ ಬತ್ತದು ಮೂಲ ಮಟನ್ ಕಾದಿರಿಸುರು ಅರು ನನಾತಾರು ಮಂಗಳೂರು ಜಿಲ್ಲೆಡು ಒಂಜಿ ನಾರಾಯಣ ಅಂಗಡಿ ಮನ್ಪಾಡು ಬಂದು ಆ ದೇವರ ಎಂಗುಲು ಬೇಡುನು.
ಸ್ವಾಮಿ ಸೋಮನಾಥ ದೇವರನ್ನ ವಂದನೆ ಮಲ್ತೊಂದು ಅವೇ ಪ್ರಕಾರದ ಗ್ರಾಮಡಿತ್ತಿನ ಆ ಕೊರಗಜನೆಲ್ಲ ಅಂಚನೆ ಅಪ್ಪೆ ಭಗವತಿನ ವಂದನೆ ಮಲ್ತೊಂದು ಪರಿಸರ ಅದನ ರಾಜೆ ಪಾಪ ಎಟ್ಟೆ ಕಷ್ಟಕಾಯ ಬರ್ತದೆ ವಿದಯ ದೇಶ ಹೋದು ರಾತ್ರಿ ಪಗಲಿಂದ ಬೆಂದದು ಮೂಲೆ ಬರ್ತದೆ ಸಂಸಾರ ಅದೊಂದು ಇಲ್ಲು ಮಲ್ತದೆ ಮೂಲೆ ಕೈತಳ್ಳಿ ಒಂಜಿ ಬೇಲೆಗೆ ಪಂಡದು ಸೇರೊಂಡೇರು. ಆ ಸೇರ್ದು ಪಾರ್ಟ್ನರ್ ಆಯರು. ಪಾರ್ಟ್ನರ್ ಆದ್ ಐದು ಬೊಕ್ಕ ದಾದನ ಅಪ್ಪೆ ಭಗವತಿನಲ ಸೋಮನಾಥ ದೇವನಲ ಮಾಗಣ ದೇವನ ಅಭಯಸ್ಥಳು ಇನಿ ರಾಜ ಮಟನ್ ಸ್ಟಾಲ್ ಪಂಡದು ಒಂಜಿ ಇನಿ ಎಡ್ಡೆ ಶುಭ ಗಳಿಗೇಡು ಎಡ್ಡೆ ಮುಹೂರ್ತೋಡು ಉದ್ಘಾಟನೆ ಮಂತೇರು. ಯಾನ್ ಅಪ್ಪೆ ಭಗವತಿ ನಟ್ಟುನುಲ ಐತೆ ಆ ವ್ಯಕ್ತಿ ಕಷ್ಟ ಬರ್ತದೆ ಮಲ್ತಿನಿಗಳ ಆ ವ್ಯಕ್ತಿನ ಬೇರೆ ಫಲಿಸಡು ಅಂಚನೆ ಗಿರಾಕಿಲು ಬರ್ತದೆ ನನ್ನ ಮಸ್ತ್ ಅವರಿಗೆ ವ್ಯಾಪಾರ ಅವಾಡು ಆ ಜೋಕ್ಲೇಗ್ಲ ಆರ ಬೇಲೆ ಮಲ್ಪವನಾಯ್ಗಳ ಅಂಚನೆ ಇಂದು ದಾನೆ ಮಂಡ ಸ್ವಂತ ಅತ್ತು ಆಂಡ ಐಕ್ಲ ತಿಂಗಳು ತಿಂಗಳು ಕೊರ್ಪಿನಂಚಿನ ಒಂಜಿ ಮೌಲ್ಯನು ಆ ದೇವರರಿಗೆ ಒದಗಾದ ಹೆಚ್ಚಿನ ಸಂಖ್ಯೆ ಸಂಸಾರನು ಸಾಗವನ ಒಂಜಿ ಜವಾಬ್ದಾರಿಲ ಉಂಡು. ಅವೇನ್ಲ ಸಾಗಾದು ಜೋಕ್ಲಿ ಆಯುರ ಆರೋಗ್ಯ ಕೊರ್ದು ಹೆಚ್ಚಿನ ಒಂಜಿ ಗ್ರಾಹಕರಿಗೆ ಪ್ರಸಿದ್ಧಿನ ಕೀರ್ತಿನ ಬೆಳಕಾದ ನನ್ನ ಮಿತ್ತಿಗಳನ್ನ ಆರೈಕೆ ಮತ್ತು ಶುಭ ಇರಿಸಲು ಮಾಡ್ತಾರೆ.
ಹೆಸರುಡಿತಿನಂಚಿನ ರಾಜ ಒಂಜಿ ಪೊರ್ತುಡು ಎಂಗ್ಲ ಬಬ್ಬುಸ್ವಾಮಿ ದೇವಸ್ಥಾನ ಎಂಗ್ಲ ಜೀರ್ಣೋದ್ಧಾರ ಆದ ಅಂಚಿನ ಪೊರ್ತುಡು ಅಪ್ಪಗಲ್ಲ ಅವತ್ತದ ಒಂಜಿ ಎನ್ನ ಒಂಜಿ ಅಂಗಡಿ ಮಲ್ತೊಂದು ಉಪ್ಪು ಐಕ್ ಆ ಬಬ್ಬುಸ್ವಾಮಿ ಅಡ್ಡ ರೀತಿಯ ಒಂಜಿ ನುಪ್ಪು ರೋಡ್ ಬಂದು ಬಂದಿತ್ತೇರು. ಆ ಪೊರ್ತುಡು ಎಂಗೆಲ್ಲ ಪತ್ತೇರು ಸೇರಿದು ಪೂರ ಒಂಜಿ ಗಲಿಗೇಡು ಅರ್ನ ಆ ಕೆಲಸಕ್ಕೂ ಮನಸಾರ ಎಂಗಲ್ ಪೂರ ಕೈ ಮುಗಿದ್ದು ಅಪಗಾರ ಮೇರ್ದಿತ್ತ. ಅಪ್ಪಗ ಎಂಗಲ್ನ ಜೀರ್ಣೋದ್ಧಾರ ಆಪಿನಂಚಿನ ಪೊರ್ತುಡ್ಲ ಆರು ಬತ್ತದು ಎಂಗ್ಲಿಗೆ ಎಡ್ಡ ರೀತಿಯ ಸಹಾಯ ಸಹಕಾರವೆಲ್ಲ ಕೊಡ್ತೇರು. ಅದು ಬಕ್ಕ ಒಕ್ಕೆಲ್ದಪ್ಪ ಲಂಚಿನ ಬತ್ತದ ಅರ್ನ ಸಹಕಾರವನ್ನು ಕೊಡ್ತೇರು. ಎನ್ನೊಂಜಿ ಎನ್ನೊಂಜಿ ಉದ್ಯಮ ಪಸತ್ ಮಲ್ಪ ಅವಳು ಎಂಕೊಂಜಿ ಎಡ್ಡ ರೀತಿದ ಜಾಗೃತೆ ದೆಪ್ಪದು ಕೊರ್ದು ಆ ಒಂಜಿ ಇಂದೆಟ್ ಎಡ್ಡ ರೀತಿದ ಎಂಕೊಂಜಿ ಇಂದು ಮಲ್ಪಡುವ ನಾ ಬೊಬ್ಬಸ್ವಾಮಿ ಎಂಗೆಲ್ಲ ಯಾನ್ಲ ನಟ್ಟಿದೆ. ಅಂಚ ಇನಿ ಮುರನಿ ಆದಿನಕ್ಕು ಎಂಗ್ಲ ಒಂಜಿ ಸಂಕ್ರಮಣ ಸೇವೆಗಳ ಬರ್ತದೆ ಪಂಡೇರು ಇಂಚ ಇಂಚ ಎನ್ನೊಂಜಿ ಮಲ್ತೊಂದಿಲ್ಲ. ಖಂಡಿತವಾದಲ್ಲ ಅರೆಗ್ ಆ ಬೊಬ್ಬುಸ್ವಾಮಿ ಪರಿವಾರ ಶಕ್ತಿ ಮಾತಿರಲ್ಲ ಅರೆಗ್ ಎಡ್ಡ ರೀತಿದ ಅಂದು ಮಲ್ತೇರು ಅನುಗ್ರಹ ಕೊಡ್ತೇರು. ಈ ಒಂಜಿ ಪೊರ್ಲುದ ಈ ಒಂಜಿ ಜನನಿಮಿಡ ಜಾಗಡ ಅರ್ನ ಒಂಜಿ ಸೋಪ ಆಯ್ತಿನ ಒಂಜಿ ನಲ್ಲಾತಲ ಊರ್ದಕ್ಲೆ ಮಾತ್ರ ಎಡ್ಡ ರೀತಿ ಸಹಕಾರ ಕೊಡ್ದು ಅರ್ನ ಸೇವೆ ನಿರಂತರ ನಾತಲ ಒಪ್ಪಾಡು ಪನ್ಪಿನ ಚಿನ್ನ ಎಂಕ್ಲ ಒಂಜಿ ಆಶಾಭಾವನೆ ಅರೆ ನನಾತಲ ಉತ್ತರೋತ್ತರ ಅಭಿವೃದ್ಧಿ ಮಲ್ತ್ ಕೊರ್ದು ಅರ್ನ ಆ ಒಂಜಿ ಹೆಚ್ಚಿನ ಇನಿ ಅರೆ ನೆನೆಸ್ತದ ಇಂಜಿ ಮಲ್ತೇರ ಆ ಕೆಲಸ ಕಾರ್ಯ ಪೊರ್ಲುಡು ಆವಾಡು ಪನ್ಪಿನ ಎಂಕ್ಲ ಒಂಜಿ ಆಶೆ ಆತೆ.
ಭಾಳ ಸಂತೋಷವಾಗ್ತಾ ಇದೆ. ರಾಜ ಅವರು ಮಟನ್ ರಾಜ ಅಂತಲೇ ಇವರನ್ನು ಕರೀತಾರೆ. ಇವರು ಈ ತೊಕ್ಕೋಟಿನ ಪ್ರದೇಶದಲ್ಲಿ ಒಂದು ಹೊಸ ಮಟನ್ ಸ್ಟಾಲನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವರ ಈ ಉದ್ಯೋಗಕ್ಕೆ ದೇವರ ಪೂರ್ತಿ ಅನುಗ್ರಹ ಸಿಗಲಿ ಮತ್ತು ಈ ಉದ್ಯಮದಲ್ಲಿ ಇನ್ನಷ್ಟು ಇವರು ಯಶಸ್ವಿಯನ್ನು ಕಾಣಬೇಕು. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ನಾನು ಈ ಭಾಗದ ಎಲ್ಲ ಬಂಧುಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಹಿಂದೂಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ತಮಗೇನಾದರೂ ಮನೆಯಲ್ಲಿ ಯಾವುದೇ ಶುಭ ಸಂದರ್ಭದಲ್ಲಿರ್ಬೋದು ಅಥವಾ ವಿಶೇಷವಾದಂಥ ಆ ಕಾರ್ಯಕ್ರಮದ ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಮಟನ್ನ ಅವಶ್ಯಕತೆ ಇದ್ದರೆ ನಮ್ಮ ಆತ್ಮೀಯರಾದಂಥ ರಾಜಾವರ ಅಂಗಡಿಗೆ ಬಂದು ತೆಗೆದುಕೊಂಡು ಹೋಗಿ ಅವರಿಗೆ ಸಹಕಾರವನ್ನು, ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಹತ್ರ ವಿನಂತಿಯನ್ನು ಮಾಡುತ್ತಾ, ರಾಜಾವರ ಈ ಮಟನ್ ಸ್ಟಾಲ್ ಯಶಸ್ವಿಯಾಗಲಿ, ಇನ್ನಷ್ಟು ಅವರು ಹೆಚ್ಚು ಹೆಚ್ಚು ಮೇಲೆ ಬಂದು ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಸಹಕಾರ ಅವರಿಗೆ ಸಿಗುವಂತಾಗಲಿ ಅಂತೇಳಿ ನಾನು ಆ ದೇವರ ಹತ್ರ ನಾನು ಪ್ರಾರ್ಥಿಸ್ತಾ ಇದ್ದೇನೆ.